ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನು ಗಾಯತ್ರಿ ಶ್ರೀಧರ್. ನನ್ನ ಬ್ರಾಹ್ಮಣರ ಅಡುಗೆ ಮನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ಬನ್ ತುಂಬುಗಾಯಿ ಅಥವಾ ಸ್ಟಫ್ಡ್ ಬನ್ ತೋರಿಸ್ತಾ ಇದ್ದೀನಿ. ಇದಕ್ಕೋಸ್ಕರ ಮೊದಲು ನಾವು ಪಲ್ಯ ರೆಡಿ ಮಾಡ್ಕೋಬೇಕು. ಒಲೆ ಮೇಲೆ ಬಾಣಲೆ ಇಟ್ಟು ಸ್ಟೌವ್ ಹಚ್ಚಿ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಒಂದು ಅರ್ಧ ಫ್ರೈ ಆದಮೇಲೆ ಅದಕ್ಕೆ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಕ್ಯಾಪ್ಸಿಕಮ್ಮು ಸಹ ಫ್ರೈ ಆಗುತ್ತೆ. ಫ್ರೈ ಆದಮೇಲೆ ಅದಕ್ಕೆ ಯಾವ ತರಕಾರಿಗಳು ನಮಗೆ ಇಷ್ಟನೋ ಚೆನ್ನಾಗಿರೋವಂಥ ತರಕಾರಿಗಳೆಲ್ಲವುದನ್ನು ಹಾಕಬೇಕು. ಇದಾದಮೇಲೆ ನಾನು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊನೂ ಚೆನ್ನಾಗಿ ಅದ್ರ ಜೊತೆ ಒಳಗೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಪಲ್ಯ ಚೆನ್ನಾಗಿ ಫ್ರೈ ಆಗಿ ಅದಕ್ಕೆ ನಿಮಗೆ ಏನೇನು ಇಷ್ಟನೋ ಎಲ್ಲ ತರಕಾರಿಗಳನ್ನು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಆ ಪಲ್ಯಗಳನ್ನು ನಾವು ಬನ್ನೊಳಗೆ ತುಂಬಬೇಕಾಗುತ್ತೆ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಉಪ್ಪು ಅಂತ ಅನ್ನಿಸ್ಬೋದು, ಇನ್ನೂ ತರಕಾರಿಗಳಿದ್ದಾವೆ. ಕ್ಯಾರೆಟನ್ನು ತುರಿದಿದ್ದೀನಿ, ಅದನ್ನು ಸಹಿತ ನಾನು ಹಾಕ್ಕೊಂಡು ಎರಡು ನಿಮಿಷ ಅದನ್ನು ಹುರ್ಕೋತಾ ಇದ್ದೀನಿ. ಇವೆಲ್ಲ ತರಕಾರಿಗಳು ಚೆನ್ನಾಗಿ ಮಿಕ್ಸಪ್ ಆಗಬೇಕು. ಈ ಕ್ಯಾರೆಟ್ ಆದಮೇಲೆ ಇದನ್ನು ಬಟಾಣಿ ಬೇಯಿಸಿಟ್ಕೊಂಡಿದ್ದೀನಿ. ಆ ಬಟಾಣಿನ ಹಾಕಿ ಅದನ್ನು ಸಹಿತ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿಗಳು ಆದವು. ಈಗ ಆಲೂಗೆಡ್ಡೆ ಒಂದು ಉಳಿದಿದೆ. ಆಲೂಗೆಡ್ಡೆನೂ ಸಹಿತ ನಾನು ಬೇಯಿಸಿ ಅದನ್ನು ಸಿಪ್ಪೆ ತೆಗೆದು ಅದನ್ನು ತುರಿದಿಟ್ಕೊಂಡಿದ್ದೀನಿ. ಇದನ್ನು ಸಹಿತ ಎಲ್ಲದರ ಜೊತೆ ಒಳಗೆ ಮಿಕ್ಸ್ ಮಾಡಿ ಒಂದು ಒಳ್ಳೆ ಪಲ್ಯ ಮಾಡ್ಕೋಬೇಕು. ಈ ಪಲ್ಯವನ್ನು ನಾವು ಬನ್ನಿಗೆ ತುಂಬೋದಿರುತ್ತೆ. ಬನ್ನನ್ನು ಫುಲ್ ಕಟ್ ಮಾಡ್ಕೋಬಾರ್ದು, ಹಾಗೆ ತುಂಬಬೇಕು. ನಾನು ತೋರಿಸ್ತೀನಿ ಇವಾಗ ನೋಡಿ. ಅಚ್ಚ ಖಾರದ ಪುಡಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಸ್ವಲ್ಪ ಅರಿಶಿಣ, ಇವುಗಳನ್ನು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಲ್ಯ ತುಂಬ ರುಚಿಯಾಗಿರುತ್ತೆ. ಹೆಚ್ಚಿಗೆ ಖಾರ ಹಾಕದೇ ಇದ್ದರೆ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಸ್ನ್ಯಾಕ್ಸ್ಗೆ ಇವುಗಳಿಗೆಲ್ಲ ಕೊಡ್ಬೋದು. ಎಲ್ಲ ತರಕಾರಿ ಇರೋದ್ರಿಂದ ಮಕ್ಕಳುಗಳು ಇಷ್ಟಪಟ್ಟು ತಿಂತಾರೆ. ಮತ್ತು ನಾವು ಇದಕ್ಕೆ ಬೆಣ್ಣೆ, ಮನೆಯಲ್ಲೇ ತೆಗೆದಿರೋವಂಥ ಬೆಣ್ಣೆ, ಒಳ್ಳೆ ಪ್ಯೂರ್ ಬೆಣ್ಣೆ ಹಾಕಿದ್ರಂತನೂ ಆರೋಗ್ಯಕ್ಕೆ ಮಕ್ಕಳಿಗೆ ತುಂಬ ಒಳ್ಳೆಯದು. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಪಲ್ಯ ಎಲ್ಲ ರೆಡಿ ಆಯಿತು. ಈಗ ಇದನ್ನು ನಾವು ಬನ್ನಿಗೆ ತುಂಬೋದೊಂದೇ ಉಳಿದಿರೋದು. ಈಗ ನಾನು ನೆಕ್ಸ್ಟ್ ಬನ್ ಎಲ್ಲವುದನ್ನು ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಈ ಬನ್ ಇರುತ್ತಲ್ವ, ಇದರಲ್ಲಿ ನಮಗೆ ಒಂದು ಮಾರ್ಕ್ ಇರುತ್ತೆ. ಆ ಮಾರ್ಕಲ್ಲಿ ನಾವು ಬನ್ನನ್ನು ಕಟ್ ಮಾಡಬೇಕು. ಹಾಗೆ ಹಾಗಿರುತ್ತೆ. ಅದರಲ್ಲಿ ನಾವು ಒಂದು ಚಾಕುನಲ್ಲಿ ಅದನ್ನು ಓಪನ್ ಮಾಡ್ಕೋಬೇಕು. ಒಂದರಿಂದ ಒಂದೂವರೆ ಇಂಚು ಓಪನ್ ಮಾಡಿಕೊಂಡ್ರೆ ಪಲ್ಯನ ತುಂಬೋದಕ್ಕೆ ಈಸಿ ಆಗುತ್ತೆ.
ಈಗ ಒಂದು ಸ್ಪೂನಿನ ಸಹಾಯದಿಂದ ಒಳಗಡೆ ನಾವು ಅದಕ್ಕೆ ಸ್ವಲ್ಪ ಪಲ್ಯ ತುಂಬೋದಕ್ಕೆ ನಾವು ಸ್ಪೇಸ್ ಮಾಡ್ಕೋಬೇಕು. ಅಂದರೆ ನಮಗೆ ಫ್ರೆಶ್ ಆಗಿರೋ ಬನ್ ಚೆನ್ನಾಗಿರುತ್ತೆ. ಮೂರು ನಾಲ್ಕು ದಿನ ಆಗಿದ್ದ ಬನ್ನಲ್ಲಿ ಇದನ್ನು ತುಂಬೋದಕ್ಕೆ ಕಷ್ಟ ಆಗುತ್ತೆ, ಅದು ಪೌಡರ್ ಪೌಡರಾಗಿ ಉದುರುತ್ತೆ, ಅದರಿಂದ ಆಗಲ್ಲ. ಫ್ರೆಶ್ ಬನ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸಣ್ಣ ಸ್ಪೂನಲ್ಲಿ ನಾವು ಆ ಪಲ್ಯನ ಬನ್ನಿನೊಳಗೆ ತುಂಬಬೇಕು. ಅದನ್ನು ಒಂದು ಐದು ಆರು ಸ್ಪೂನು ನಾವು ತುಂಬುವಷ್ಟೊತ್ತಿಗೆ ಈ ಬನ್ನು ಸ್ವಲ್ಪ ನಮಗೆ ವೆಯ್ಟ್ ಜಾಸ್ತಿ ಆದಾಗ ಕಾಣಿಸುತ್ತೆ. ಆವಾಗ ಅದು ಸಾಕಾಗಿದೆ ಪಲ್ಯ ಅಂತ. ನೋಡಿ, ಇವಾಗ ಇದನ್ನು ಈ ಥರ ಕ್ಲೋಸ್ ಮಾಡಬೇಕಷ್ಟೇ. ಮತ್ತೆ ಇನ್ನೊಂದು ಬನ್ನು, ಅದು ಸಹಿತ ಒಂದರಿಂದ ಒಂದೂವರೆ ಇಂಚು ನಾನು ಚಾಕುನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಸ್ವಲ್ಪ ಶಾರ್ಪಾಗಿರುವಂಥ ಸ್ಪೂನ್ ತೊಗೋಬೇಕು. ನೋಡಿ, ಇವಾಗ ಅಲ್ಲಿ ಒಳಗಡೆ ಸ್ಪೇಸ್ ಮಾಡ್ಕೋಬೇಕು ನಾವು ಪಲ್ಯ ಹಾಕೋದಕ್ಕೆ. ಅಷ್ಟೇ ಶಾರ್ಪಾಗಿರುವಂಥ ಸ್ಪೂನ್ ಇರಲಿ. ತುಂಬ ದೊಡ್ಡ ಸ್ಪೂನ್ ಆದರೆ ಒಳಗಡೆ ಪಲ್ಯ ತುಂಬೋದು ಕಷ್ಟ ಆಗುತ್ತೆ. ನೋಡಿ, ಇವಾಗ ಒಂದು ಐದರಿಂದ ಆರು ಸ್ಪೂನ್ನಷ್ಟು ಪಲ್ಯ ಬನ್ನೊಳಗೆ ತುಂಬಬೇಕು. ಇದನ್ನು ಎಲ್ಲ ವಯಸ್ಸಿನವರು ಇಷ್ಟಪಟ್ಟು ತಿಂತಾರೆ. ಈರುಳ್ಳಿ ಬೇಡ ಅನ್ನೋರು ಈರುಳ್ಳಿ ಹಾಕ್ಕೊಳ್ದೆ ಹೋದರೂ ನಡೆಯುತ್ತೆ. ಇವಾಗ ಆಯಿತು ಇವೆಲ್ಲದೂ. ನೋಡಿ, ಇವಾಗ ಒಂದು ಲಾಸ್ಟಿಂದ ಒಂದು ಬನ್ನಿದೆ. ಈ ಬನ್ನನ್ನು ನಾನು ಈ ರೀತಿ ಒಂದೂವರೆ ಇಂಚು ಕೊಯ್ದುಬಿಟ್ಟು ಅಲ್ಲಿ ಸ್ಪೇಸ್ ಮಾಡಬೇಕು ಒಳಗಡೆ. ಇವಾಗ ಪಲ್ಯನ ತುಂಬ್ತಾಯಿದ್ದೀನಿ. ಆದಷ್ಟು ಫ್ರೆಶ್ ಆಗಿರೋ ಬೆ ಬನ್ನನ್ನೇ ತಗೊಳ್ಳಿ. ಬೆಳಗಿನ ತಿಂಡಿಗೂ ಆಗುತ್ತೆ, ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಎಲ್ಲ ವೆಜಿಟೇಬಲ್ ಇರೋದ್ರಿಂದ ಮಕ್ಕಳ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಇದೆಲ್ಲ ಆಯಿತು. ಈಗ ಈಗ ಈ ಬನ್ನನ್ನು ಇವಾಗ ಕ್ಲೋಸ್ ಮಾಡಿ ಇಟ್ಕೋಬೇಕು. ಸಾಧ್ಯವಾದಷ್ಟು ತುಂಬ ಹಾಕಿ ಪಲ್ಯ ಚೆನ್ನಾಗಿರುತ್ತೆ, ಸ್ಪೇಸ್ ಬಿಡಬೇಡಿ. ಇದು ಬಟಾಣಿ, ಆಲೂಗೆಡ್ಡೆ, ಕ್ಯಾರೆಟ್, ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲದೂ ಇದೆ ಇದರಲ್ಲಿ. ಒಳ್ಳೆ ತರಕಾರಿಗಳೇ ಇರೋದು. ಇದನ್ನು ನಾವು ಕಾವಲಿ ಮೇಲೆ ಹಾಕೋದಿರುತ್ತೆ. ಆಮೇಲೆ ಬೆಣ್ಣೆನಲ್ಲಿ ಅದನ್ನು ಬೇಯಿಸ್ಕೋಬೇಕು. ನೋಡಿ, ಇವಾಗ ಎಲ್ಲವೂ ರೆಡಿ ಆಯಿತು. ಈಗ ಕಾವಲಿ ಬಿಸಿಯಾಗಿದೆ. ಅದಕ್ಕೆ ನಾನು ಬೆಣ್ಣೆ ಮೇಲೆ ಇಟ್ಟು ಈ ಥರ ಒಂದು ಸಣ್ಣ ತಟ್ಟೆ, ಅಂದರೆ ಬನ್ನಿಗಿಂತ ಚೂರು ಚಿಕ್ಕದಿರಲಿ, ಆ ತಟ್ಟೆ ಮೇಲೆ ಇಟ್ಟು ಹೀಗೆ ಪ್ರೆಸ್ ಮಾಡಿದಾಗ ಪಲ್ಯ ಮತ್ತು ಬನ್ ಸೇರಿದ ಹಾಗೆ ಇರುತ್ತೆ. ಇದ್ರ ಮೇಲೆ ಬೆಣ್ಣೆನ ಹೀಗೆ ಹಚ್ಚಬೇಕು. ಈಗ ಅದನ್ನು ತಿರುಗಿಸಿ ಹಾಕ್ಕೋಬೇಕಾಗುತ್ತೆ. ಎರಡು ಕಡೆಯೂ ನಾವು ಬೆಣ್ಣೆನ ಸವರಬೇಕು. ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ನೀವೇ ಹೇಳ್ತೀರಾ, ಕಮೆಂಟ್ ಮಾಡಿ ನನಗೆ ಹೇಗಿತ್ತು ಅಂತ ಹೇಳಿ. ಇವಾಗ ರೆಡಿಯಾಗಿದೆ ಬನ್ನು. ಹೀಗೆ ಎಲ್ಲ ಬನ್ನುಗಳನ್ನು ಇದೇ ರೀತಿ ಮಾಡ್ಕೋಬೇಕು. ಬೆಣ್ಣೆ ಹಚ್ಚಿ ಮಕ್ಕಳಿಗೆ ತಿನ್ನೋಕ್ಕೆ ಕೊಟ್ಟಾಗ ಭಾರಿ ಖುಷಿಪಟ್ಟು ತಿಂತಾರೆ ಮಕ್ಕಳು.
ಸ್ವಲ್ಪ ಟೈಟಾಗಿ ಮುಚ್ಚಳ ಇದ್ದುಬಿಟ್ರೆ ಪಲ್ಯ ಮತ್ತು ಬನ್ನು ಸೇರಿದ ಹಾಗಿರುತ್ತೆ, ಅಲ್ಲಿ ಒಳಗಡೆ ಸ್ಪೇಸ್ ಇರೋದಿಲ್ಲ. ಆ ಥರದಲ್ಲಿ ನೀವು ಮೇಲ್ಗಡೆ ಮುಚ್ಚಳನ ಒತ್ತಿ ಹಿಡಿಬೇಕು ಹೀಗೆ. ನೋಡಿ, ಇವಾಗ ಇದು ಆಗಿದೆ. ನೋಡಿ, ಈ ಬನ್ಗಳು ಮಧ್ಯದಲ್ಲಿ ಕಟ್ ಮಾಡಿದಾಗ ಆ ಬನ್ನು ತುಂಬ ಸುಂದರವಾಗಿ ಕಾಣಿಸುತ್ತೆ. ನೋಡಿ, ಕಟ್ ಮಾಡಿ ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ನನಗೆ ತಿಳಿಸಿ ಯಾವ ಥರ ಇತ್ತು ಏನು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.